Nagu Adige Manege ಸ್ವಾಗತ. ಇವತ್ತು ನಾವು ಮಾಡ್ತಾಯಿದ್ದೀವಿ ಬೇಸಿಗೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುವಂತಹ icecream recipe. ಈ icecream ಮಾಡೋಕ್ಕೆ ನಾನು ಅರ್ಧ ಲೀಟ್ರು ಹಾಲು ತೊಗೋತಾ ಇದ್ದೀನಿ. ನೀವು ಹೋಮೋಜಿನೈಸ್ಡು, ಟೋನ್ಡು ಆ ಥರ ಎಲ್ಲ ಬರುತ್ತಲ್ಲ, ಯಾವ ಹಾಲು ಬೇಕಾದ್ರೂ ತೊಗೋಬೋದು. ನಾನು ಬ್ಲೂ ನಂದಿನಿ ಹಾಲು ತೊಗೋತಾ ಇದ್ದೀನಿ. ಇದನ್ನು ಒಂದು ಅರ್ಧ ಲೀಟ್ರು ಕಾಯಿಸ್ಕೊಳ್ಳೋಣ. ಕಾಯಿಸ್ಕೊಳ್ಳೋದು ಅಂತಂದರೆ ಇದು ಕೆನೆ ಕಟ್ಟೋದು ಎಲ್ಲ ಆಗಬಾರ್ದು, ಅದಕ್ಕೆ ಈ ಥರ ಕೈ ಆಡ್ತಾಯಿದ್ದೀನಿ. ಇದು ಕೆನೆ ಕಟ್ಟಿದ್ರೆ ಚೆನ್ನಾಗಿರಲ್ಲ. ನಾವು ಹಾಲು ಕಾಯಿಸ್ಕೋತೀವಲ್ಲ ಕಾಫಿ ಎಲ್ಲ ಮಾಡೋಕ್ಕೆ, ಆ ಥರ ಇದ್ದರೆ ಚೆನ್ನಾಗಿರಲ್ಲ. ಕೆನೆನೂ ಕಟ್ಟಬಾರ್ದು, ಹಂಗೆ ಬಿಟ್ಟರೆ ತಳ ಹತ್ಕೊಂಡ್ಬಿಡುತ್ತೆ. ಅದಕ್ಕೆ ಈ ಥರ ಸೌಟಲ್ಲಿ ಕೈ ಆಡಿಸ್ತಾ ಇರಬೇಕು. ಇದು ಅರ್ಧ ಲೀಟ್ರ್ ಹಾಕಿದ್ವಲ್ಲ, ಅದೊಂದು ಸ್ವಲ್ಪ ಕಮ್ಮಿ ಆಗಬೇಕು. ಕಾಲು ಲೀಟ್ರ್ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಕಮ್ಮಿ ಆದರೆ ಸಾಕು. ಈಗ ಅದು ಕಮ್ಮಿ ಆಯಿತು ಅನ್ನಿಸ್ದಾಗ ಅರ್ಧ ಬಟ್ಲು ಮಿಲ್ಕ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇದು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅರ್ಧ ಬಟ್ಲು ಮಿಲ್ಕ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅದು ಗಂಟುಗಳಾಗಬಾರ್ದು ಅಂತೇಳಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟುಗಳಿದ್ರೆ ಚೆನ್ನಾಗಿ ಬರೋಲ್ಲ icecream. ಅದಕ್ಕೆ ನೋಡಿ ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಮಿಕ್ಸ್ ಎಲ್ಲ ಆದಮೇಲೆ ನೋಡಿ, ಈಗ ಒಂಚೂರು ಗಂಟುಗಳು ಎಲ್ಲ ಏನೂ ಇಲ್ಲ. ಈಗಿದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಕಾಲು ಬಟ್ಲು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನು ಕಾಲು ಬಟ್ಲು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೇಲಿ ಇದು ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಸಕ್ಕರೆ ಮಿಕ್ಸ್ ಆದಮೇಲೆ ನಾನು ಬಾದಾಮಿ ಪುಡಿ ಹಾಕ್ಕೋತಾ ಇದ್ದೀನಿ, MTR ಬಾದಾಮಿ ಪೌಡ್ರು. ನೀವು ಬೇರೆನೂ ಹಾಕ್ಕೋಬೋದು, ಇಲ್ಲ ಡ್ರೈ ಫ್ರೂಟ್ಸು ಹಾಕ್ಕೋಬೋದು. ಇದು ಒಂಥರ ಆಚೆಗಡೆ ಕುಲ್ಫಿ ಎಲ್ಲ ಸಿಗುತ್ತಲ್ಲ, ಆ ಟೇಸ್ಟ್ ಬರುತ್ತೆ ಅಂತ ಇದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಕೂಲ್ ಆಗಬೇಕು, ಯಾಕೆಂದರೆ ಇದನ್ನು ಮಿಕ್ಸಿ ಮಾಡ್ಕೋಬೇಕಲ್ವ, ಅದಕ್ಕೆ ಕೂಲ್ ಆಗೋಕ್ಕಿಟ್ಟು ಈಗ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು, ಆವಾಗ ಚೆನ್ನಾಗಿ ಕ್ರೀಮಿಯಾಗಿ ಬರುತ್ತೆ. ಮಿಕ್ಸಿ ಆದಮೇಲೆ ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇದು ನೀವು icecream mould ಬರುತ್ತಲ್ಲ, ಅದಕ್ಕೆ ಸಹ ಹಾಕ್ಕೋಬೋದು. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಗಾಜಿನ ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಯಾವಾಗಲೇ ಹೆಂಗಿತ್ತು, ಈಗ ಹೆಂಗಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಮಕ್ಕಳು ತುಂಬ ಆಸೆ ಪಡ್ತಾರೆ ಆಚೆಗಡೆ ತಿನ್ನಬೇಕು ಅಂತ. ನಾವು ಮನೆಯಲ್ಲೇ ಮಾಡಿಕೊಟ್ರೆ ಹೆಲ್ತಿಯಾಗೂ ಇರುತ್ತೆ. ಅದು ಎಕ್ಸ್ಪೈರಿ ಆಗೋಗಿರೋದು ಎಲ್ಲ ಇರುತ್ತೆ, ಅದನ್ನು ತಿಂದರೆ ಮಕ್ಕಳು ಹೆಲ್ತ್ ಹಾಳಾಗೋಗುತ್ತೆ. ಇದು ಅಂತಂದರೆ ಮನೆಯಲ್ಲೇ ಮಾಡಿಕೊಟ್ರೆ ಚೆನ್ನಾಗಿ ಖುಷಿ ಪಟ್ಕೊಂಡು ತಿಂತಾರೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಧನ್ಯವಾದ.